ನಾನು ಈ ಶಾಲೆಯ ಉಪಾಧ್ಯಕ್ಷನಾದಂಥ ಕೆ ಎಂ ನಾಗರಾಜರವರು ಮಾತನಾಡ್ತಿರುವುದು. ನಮ್ಮ ಶಾಲೆಯ ಮೂವತ್ತೊಂದನೇ ವಾರ್ಷಿಕೋ ವಾರ್ಷಿಕೋತ್ಸವವನ್ನು ಈ ದಿನ ಆಚರಣೆ ಮಾಡ್ತಾಯಿದ್ದೀವಿ. ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷ ಈ ಪ್ರತಿಭೋತ್ಸವನ ಆಚರಣೆ ಮಾಡ್ತಾಯಿದ್ದೀವಿ. ಮತ್ತು ಈ ಕಾರ್ಯಕ್ರಮದಲ್ಲಿ ಅನೇಕ ವಿದ್ಯಾರ್ಥಿಗಳನ್ನು ಅಳವಡಿಸ್ಕೊಂಡು ಅವರು ಆಟ ಆಡ್ತಕ್ಕಂಥದ್ದು, ಗಾನ ಗಾನ ಗಾಯ ಗಾಯನ ಮತ್ತು ಎಲ್ಲ ಇದನ್ನು ಅವ್ರನ್ನ ಏನೇನು ಅವರಿಗೆ ಅವಶ್ಯಕತೆ ಇದೆ ಅವಕ್ಕೆ ಅವಕಾಶ ಕೊಟ್ಟು ಅದರಲ್ಲಿ ಅವರನ್ನು ಒಂದು ಅವರ ಎಲ್ ಅವರಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ಪ್ರದರ್ಶನ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೀವಿ. ಈಗ ಅವ್ರನ್ನ ಎಂಕರೇಜ್ ಮಾಡಲಿಕ್ಕೋಸ್ಕರ ಅವರಿಗೆ ಪ್ರೈಸ್ಗಳನ್ನು ಸಹ ಕೊಡ್ತಾ ಇದ್ದೀವಿ. ಹಾಗೆಯೇ ಈಗ ನಮ್ಮ ಶಾಲೆಯಲ್ಲಿ ನಾನ್ನೂರ ಮೂವತ್ತೈದು ಜನ ವಿದ್ಯಾರ್ಥಿಗಳು ಅಭ್ಯಾಸ ಮಾಡ್ತಾ ಇದ್ದಾರೆ. ನಾವು ನಮ್ಮ ಮೈಸೂರಿನಲ್ಲಿರ್ತಕ್ಕಂಥ ಬೇರೆ ಶಾಲೆಗೆ ಕಂಪೇರ್ ಮಾಡಿದ್ರೆ ಒಂದು ಆ, ನೀ ರೀಸನಬಲ್ಲು ಫೀಸನ್ನು ಕಲೆಕ್ಟ್ ಮಾಡ್ತಾ ಇದ್ದೀವಿ. ನಮ್ಮ ಉದ್ದೇಶ ಮಕ್ಕಳಿಗೆ ವಿದ್ಯಾ ಕೊಡಬೇಕು ಅನ್ನೋ ಒಂದು ಉದ್ದೇಶನೇ ಹೊರತು ಬೇರೆ ಯಾವುದೂ ಇರೋದಿಲ್ಲ. ಈಗ ನಮ್ಮ ಶಾಲೆಯಲ್ಲಿ ಹಾಲಿ ಮೂವತ್ತೈದು ಜನ ಕೆಲಸ ಮಾಡ್ತಾ ಇದ್ದಾರೆ. ಈ ಮೂವತ್ತೈದು ಜನದ ಪೈಕಿ ಇಪ್ಪತ್ತೆಂಟು ಜನ ಬೋಧಕ ವರ್ಗದವರು ಇದ್ದಾರೆ. ಇನ್ನು ಉಳಿದವರು ಆಫೀಸ್ನಲ್ಲಿ ಸಹಾಯಕರಾಗಿದ್ದಾರೆ. ಇವರು ಸಹ ನಮಗೆ ಎಲ್ಲ ಟೈಮ್ನಲ್ಲೂ ಸಹಕಾರ ನೀಡಿ ನಮ್ಮ ಶಾಲೆ ಒಂದು ಪ್ರಥಮಕ್ಕೆ ಬರ್ತಕ್ಕಂಥ ಅವಕಾಶನ ಕಲ್ಪಿಸ್ಕೊಟ್ಟಿದ್ದಾರೆ. ಅವರಿಗೂ ಆ, ನಾನು ಈ ಮೂಲಕ ಧನ್ಯವಾದನ ಅರ್ಪಿಸ್ತೇನೆ.
ಟ್ಯಾಲೆಂಟನ್ನು ಗುರುತಿಸಿ ಮೂವತ್ತೊಂದನೇ ಆನಿವರ್ಸರಿಗೆ ನಾವು ರೀಚ್ ಆಗಿದ್ದೇವೆ. ನಮಗೆ ತುಂಬ ಖುಷಿ ಇದೆ. ಎಲ್ಲರ ಕಡೆಯಿಂದ ನಮಗೆ ಮತ್ತು ಪೇರೆಂಟ್ಸ್ ಕಡೆಯಿಂದ ಆಗಿರ್ಬೋದು, ಮಕ್ಕಳು ಟೀಚರ್ ಸ್ಟಾಫಿಂದ ಆಗಿರ್ಬೋದು, ನಮಗೆ ತುಂಬ ಖುಷಿ ಕೊಟ್ಟಿದೆ. ಅವ್ರದ್ದು ಇದಿರುತ್ತೆ, ಅದೇ ರೆಗ್ಯುಲರಾಗಿ ಬಂದಿರೋ ಅಟೆಂಡೆನ್ಸದು, ಮತ್ತು ಇಂಟರ್ ಸ್ಕೂಲ್ ಕಾಂಪಿಟೇಷನ್ ಪ್ರೈಜು, ಮತ್ತು ಪೇರೆಂಟ್ಸ್ ಸ್ಪೋರ್ಟ್ಸದು ಎಲ್ಲ, ಮತ್ತು ಪ್ರೈಸನ್ನು ನಾವು ಈ- ಈ ದಿನ ಡಿಸ್ಟ್ರಿಬ್ಯೂಟ್ ಮಾಡ್ತಾ
ಇವತ್ತು ನಮ್ಮ ಶ್ರೀ ಪರಮಹಂಸ ವಿದ್ಯಾನಿಕೇತನ ಶಾಲೆಯ ಮೂವತ್ತೊಂದನೇ ವಾರ್ಷಿಕೋತ್ಸವವನ್ನು ನಾವು ಜಗನ್ಮೋಹನ ಪ್ಯಾಲೇಸ್ನಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಮುಖ್ಯ ಅತಿಥಿಗಳಾಗಿ K Harish Gowda sir, M L A ಚಾಮರಾಜನ ಚಾಮರಾಜ ಕಾನ್ಸ್ಟಿಟ್ಯೂಯೆನ್ಸಿ ಮತ್ತು ರೇವಣ್ಣ S, Block Education Officer, North Zone, Mysuru ಮತ್ತು ಭೀಮಶಂಕರ ಬಿದನೂರು ಅವರು ತಬ್ಲಾ ವಿದ್ವಾನ್. ಅವ್ರ ಮೂರು ಜನನು ನಾವು ಮುಖ್ಯ ಅತಿಥಿಗಳನ್ನಾಗಿ ಆಹ್ವಾನಿಸಿದ್ದೀವಿ. ಮತ್ತು ಇವತ್ತು ನಮ್ಮ ಶಾಲೆಯಲ್ಲಿ ಬರೀ ಓದಕ್ಕೆ ಓದೋದಕ್ಕೆ ಇಂಪಾರ್ಟೆನ್ಸ್ ಕೊಡೋದೇ, ಮಕ್ಕಳು ಇನ್ಯಾವ ಯಾವ ಟ್ಯಾಲೆಂಟ್ ಇದ್ದಾರೆ, ಬರೀ ಒಂದೇ ಮಕ್ಕಳು ಬರೀ ಡ್ಯಾನ್ಸ್ ಇರ್ಬೋದು, ಸಿಂಗಿಂಗ್, ಅವರಲ್ಲಿ ಯಾವ ಪ್ರತಿಭೆ ಇದೆ ಅದನ್ನು ನಾವು ಆ್ಯಕ್ಚುಲಿ ಹೊರ ಹೊಮ್ಮೋದನ್ನೇ ಈ ಕಲ್ಚರಲ್ ಆ್ಯಕ್ಟಿವಿಟಿಗೆ ಅಥವಾ ಕಲ್ಚರಲ್ ಪ್ರೋಗ್ರಾಮ್ನ ನಾವು ನಡೆಸ್ಕೊಳ್ತಾ ಇದ್ದೀವಿ. ಆ ಮಕ್ಕಳು ಬರೀ ಪೇರೆಂಟ್ಸು ಬರೀ ಓದು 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 ಅಂತಿರ್ತಾರೆ. ಅವರ ಅವರಲ್ಲಿ ಇನ್ನೊಂದು ಏನೋ ಒಂದು ಲೈಕ್ ಯುನಿಕ್ ಟ್ಯಾಲೆಂಟ್ ಇರುತ್ತೆ. ಆ ಟ್ಯಾಲೆಂಟ್ನ ನಾವು ಟೀಚರ್ ಆಗಿ ಅದನ್ನು ಐಡೆಂಟಿಫೈ ಮಾಡಿ ಅವರಿಗೆ ಐದರ್ ಡ್ಯಾನ್ಸ್ ಇರ್ಬೋದು ಅಥವಾ ಕರಾಟೆ, ಯೋಗ ಮತ್ತು ಸಿಂಗಿಂಗ್ ಇರ್ಬೋದು ಅಥವಾ ಇನ್ನೊಂದು ಏನೋ ಒಂದು ಅವರಲ್ಲಿ ಯೂನಿಕ್ ಟ್ಯಾಲೆಂಟ್, ತಬ್ಲಾ ಪ್ಲೇ ಮಾಡೋದಿರ್ಬೋದು, ಆ ಥರದ್ದು ಏನೇ ಇದ್ರೂ ನಾ ಮಕ್ಕಳಿಗೆ ಎಲ್ಲೂ ಕೂಡ ಲೈಕ್ ಆ ಟ್ಯಾಲೆಂಟ್ನ ನಾವು ಹೊರ ತ- ತಂದು ಅದನ್ನು ತೋರ್ಸೋದೇ ನಮ್ಮ ಮುಖ್ಯ ಏಮ್ ಆಗಿರುತ್ತೆ ಈ ಕಾರ್ಯಕ್ರಮದಲ್ಲಿ. ಸೊ ಎಲ್ಲ ಪೇರೆಂಟ್ಸು ಮತ್ತು ಮಕ್ಕಳು, ನಮ್ಮ ಮ್ಯಾನೇಜ್ಮೆಂಟು ಮತ್ತು ನನ್ನ ಸಹೋದ್ಯೋಗಿಗಳು, ಅಂದರೆ ಟೀಚರ್ಸು ಎಲ್ಲರೂ ಕೂಡ ಇದಕ್ಕೆ ನನಗೆ ಸಪೋರ್ಟ್ ಮಾಡಿದ್ದಾರೆ. ತುಂಬ thanks. ತುಂಬ ಚೆನ್ನಾಗಿ ಬರ್ತಾ ಇದೆ. Thank you all once again. Have a nice evenings.